ಕೋಲಾರ ಪೊಲೀಸ್ ಸ್ಟೇಷನ್ ಇಂದ ಪೊಲೀಸ್ ಅವರು ಮಾತಾಡ್ತಿದೆಯಪ್ಪ ಓಹೋ ಹೇಳಿ ಸರ್ ಒಂದು ನೋಟಿಸ್ ತಗೊಂಡು ಬಂದಿದರಪ್ಪ ಬೆಂಗಳೂರಿ ಲಾಯರ್ ಹೌದು ಅಡ್ವೊಕೇಟ್ ನೋಟಿಸ್ ತಗೊಂಡು ಬಂದಿದಾರೆ ಫೋನ್ ಒಂದು ನೋಟಿಸ್ ಬಂದಿದಲ್ಲ ನನ್ನ ಹೆಸರಲಿ ಏನದು ಸರ್ 26 ಸೆಕ್ಷನ್ 36 ಒಂದು ಸ್ಟ್ರೇಂಗ್ ಬೌನ್ಸ್ ಕೇಸ್ ಪಿಟಿಷನ್ ಆಕಿದಾರೆ ಅಡ್ವೊಕೇಟ್ ವಿಷ್ಣನರ್ ಜೆಎಂಎಫ್ಸಿ ಕೋರ್ಟ್ ಅಡ್ವೊಕೇಟ್ ವಿಶ್ವನಾಥ್ ಅಂತ ಹೇಳಿ ಅವರತ್ರ ಲೀಗಲ್ ಅಡಾಸ್ಟ್ರೇಟ್ ಮಾಡಿದರಲ್ಲ ಅವರತ್ರ ಮಾತಾಡಿ ಸರ್ 2ಎಮ್ ಆಯೇ ಪೆಂಡಿಂಗ್ ಇದೆ ಬಂದು ಕ್ಲಿಯರ್ ಮಾಡ್ತೀನಿ ಸರ್ ಒಂದೇ ಸರ್ ಹತ್ರ ಮಾತಾಡಿದ್ಯಾ

ನೀನ್ ಯಾವನತ್ರ ಮಾತಾಡ್ತಿದ್ಯಾ ನಾನ್ ಹೇಳಿದ್ ನೀನ್ ಕೇಳಬೇಕ ನೀನ್ ಹೇಳಿದ್ ನನ್ ಕೇಳಕ್ ರೆಡಿ ಇಲ್ಲ ಇಲ್ಲಿ ಅಲ್ಲ ಸರ್ ನಾನ್ ಎಲ್ಲಾರ್ ಮಾತು ಕೇಳ್ತಾರೆ ನಾನೇ ಯಾ ನಮ್ಮಂದ್ ಏನ್ ಎಲ್ಲಾರ್ ಮಾತು ಎಲ್ಲಾರ್ ಮಾತು ಏನ ಕೇಳ್ತಾ ಇದ್ದಿ ಅಲ್ಲ ಬಿಟ್ಟ್ಬಿಟ್ಟಿ ತಿರ್ಪಾಲ್ ನೀ ಸಾರ್ ನಾನೇನ್ ಲಕ್ಷಗಳ ಸಾಲ ಇದೀನಾ ಹೇಳಿ ನಾ ತಗೊಳಿನ ಐವತ್ ರೂಪಾಯಿ ಅನ್ನೋ ತರ ನನ್ಗ ಅದಕ್ಕೆ ಸಂಬಂಧ ಇಲ್ಲ ನಾ ನೀನ್ ದುಡ್ಡ್ ಕಟ್ಟೋ ಅಂತ ಕೇಳ್ತಾ ಇಲ್ಲ ದುಡ್ಡ್ ಕಟ್ಟ ಅಂತ ಕೇಳಿದ್ನಲ್ಲ ನಾನು ನೀನ್ ಯಾವನ ಇಸ್ಕೂಲಾಗ್ ಅಂತ ಅಂದಲ್ಲ ತಗೋಲಾ ಹಿಂಗೆ ಅಂತೆ ನೀನ್ ಕಟ್ಟಲ್ಲ ಅಂತ ಹೇಳಿದ್ರು ನೀನ್ ಬಿಡಲ್ಲ ನೀನ್ ಕಟ್ತೀನಂದ್ರು ಬಿಡಲ್ಲ ಅವ್ನ ನೀವು ಫೈನಾನ್ಸ್ ಗಳಲ್ಲಿ ತಗೊಂಡ್ಬಿಟ್ಟು ಅವ್ನ ಬಿಡೋದ್ ನೀವು ನನ್ನ ಮಕ್ಕಳು ಮಾಡಿ ವಾಟ್ಸ್ಆಪ್ ಮಾಡಿ ವಾಟ್ಸ್ಆಪ್ ಮಾಡಿ ಬಂದಲ್ಲೇ ನಿಮ್ ಸರ್ ಕರೆಕ್ಟ್ ಮಾತಾಡಿ ಸರ್ ಏನ್ ಕೆಟ್ಟ ನಾನ್ ಕರೆಕ್ಟ್ ಆಗಿ ಮಾತಾಡ್ತಾ ಇದೀನಿ ನಾವು ಅಲ್ಲೇ ಎಲ್ಲ ಮಾತಾಡ್ತಾ ಇದೀನಿ ನೀನು ಸುಳೆ ಮಾಡಿ ಎಲ್ಲಿದ್ಯಾ ನೀನ್ ಲೊಕೇಶನ್ ಕಳ್ಸು

ಹೇಳೋದ್ಕೆ ನಿಮ್ಮ ಒಳ್ಳೇದು ಕೇಳಿದ್ರೆ ತಿಂತಾವ್ರ ಅವ್ರಿ ಎಷ್ಟು ಕಟ್ಬೇಕಾಗಿಲ್ಲ ಸರ್ ನಾನು ಸಾವಿರದ ಇದರ ತೊಂಬತ್ ರೂಪಾಯಿ ಕಟ್ಬೇಕಂತ ಮಾಡ್ತಾರ ಅವರು ಮಾಡ್ತೀವಿ ಗೊತ್ತಿಲ್ಲ ನೀನು ಅದೇ ಇದೆ ಹೋಗಿ ಮಾತಾಡ್ಕೊಂಡು ಅದು ಇದು ಮಾಡಿ ಎಪ್ಪತ್ತು ಸಾವಿರ ಕಟ್ಟಬೇಕು ಗಲಾಟೆ ಮಾಡ್ತಾರೆ ನಮ್ ತಿಂಗಳು ಒಂದು ವಾರದಿಂದ ಹೇಳ್ತಾ ಇರುತ್ತೋ ಮನೆ ಅಡ್ರೆಸ್ ಹೋಗಿ ಹೋಗಿ ಸಾಕಾಗಿದೆ ನಮಗೂನು ನಾವು ನಿಮ್ಮ ನಂಬರ್ ಸೋಮವಾರ ಬರ್ತೀನಿ ತಿರ್ಪತ್ತೂರಿಗೆ ನಾವೇ ಅವ್ರನ್ನ ಕರ್ಕೊಂಡು ಅಲ್ಲೇ ಅದೇನಾಯ್ತು ಸೆಟಲ್ಮೆಂಟ್ ಮಾಡಪ್ಪ ಅವ್ರಿಗೆ ಹಾ ಸರಿ ಸರ್ ಹದಿನೇ ಏಳನೇ ಬರ್ತೀನಿ ನಾನೇ ಹಾ ನೀನ್ ಏಳ್ ತಾರೀಕು ಬರೋದು ನಾವು ಇಟ್ಕೊಂಡಿರಕಾಗಲ್ಲ ಈ ತಿಂಗಳ ಸಬ್ಮಿಟ್ ಮಾಡ್ಬೇಕು ಕೋರ್ಟ್ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡ್ಬೇಕು ಅದೇನಾಯ್ತ ಅಲ್ಲಿ ಸೆಟಲ್ಮೆಂಟ್ ಮಾಡೋ ಇಲ್ಲ ಅಂದ್ರೆ ಕೋರ್ಟ್ ಹಾಕಿ ಕೊಡಿ ಅಂದ್ರೆ ಕೋರ್ಟ್ ಹಾಕ್ಬಿಡ್ತೀನಿ ಅಷ್ಟೇ ನಾನೇನ್ ಮಾಡಕ್ ಆಗಲ್ಲ ಈ ಒಳ್ಳೆ ರೀತಿ ಇಷ್ಟೆಲ್ಲಾ ಮಾತು ಬಯ್ದು ನೀನ್ ಇಷ್ಟೆಲ್ಲಾ ಮಾಡ್ಕೊಂಡು ಇಷ್ಟೆಲ್ಲಾ ಎಪ್ಪತ್ ಸಾವಿರ ಕಟ್ಟಬೇಕು ಅಂತ ನೀ ಅವ್ರು ಹನ್ನೆರಡು ಸಾವಿರ ನೀನು ನಾವ್ ಯಾಕೆ ಸೆಂಟ್ರಲ್ಲಿ ಸುಮ್ನೆ ನಾವು ಬಯ್ದು ನಾವು ಕೆಟ್ಟವ್ರ ಯಾಕೆ ಇಲ್ಲ ಐನೂರು ರೂಪಾಯಿ ಕಟ್ಟಿ ಬಿಟ್ಟಿದ್ರು ಅಲ್ಲೇ ಕಟ್ಟಪ್ಪ ಬರ್ತಿದ್ರೆ